Hi everyone, welcome back to my channel. So friends, ನಾನು ಈ ದಿನ ನಮ್ಮ ಮನೆಯಲ್ಲಿ ವಿಜಯದಶಮಿ ಪೂಜೆಯನ್ನು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದೆ ಅನ್ನೋದನ್ನು ಈ ಒಂದು ಚಿಕ್ಕ ವಿಡಿಯೋ ಮೂಲಕ ನಾನು ತೋರಿಸ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಾನು ಒಂದು ವೀಕ್ ಬ್ಯಾಕ್ಕೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಬೇಕಿತ್ತು. ಹಲವಾರು ಕಾರಣಗಳಿಂದ ನಾನು ವಿಡಿಯೋ ಹಾಕೋದಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಮೈಸೂರು ದಸರಾ ಎಕ್ಸಿಬಿಷನ್ ಗ್ರೌಂಡ್ ಆ ರೀತಿ ನಾವು ಸುತ್ತಕೊಂಡು ಈ ವಿಡಿಯೋ ಹಾಕೋದೇ ಮರ್ತೋಗಿತ್ತು. ಸೊ ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ವಿಜಯದಶಮಿ ಅಂದರೆ ತುಂಬ ಜನಕ್ಕೆ ವಿಜಯದಶಮಿ ಅಂದರೆ ಅಲ್ಲಿ ದಸರಾ ನಡೆಯುತ್ತೆ, ಸೊ ನಮ್ಮನೇಲಿ ಏನೂ ಇರಲ್ಲ ಅಂತ ತಿಳ್ಕೊತಾರೆ. ಸೊ ಈ ದಿನ ತುಂಬಾ ಮುಖ್ಯವಾದ ದಿನ ಅಂತಲೇ ಹೇಳ್ಬೋದು. ಸೊ ನಾನು 9 ದಿನದಿಂದ ನವದುರ್ಗೆಯರ ಪೂಜೆಯನ್ನು ಮಾಡ್ತಿದ್ದೆ, ವ್ರತ ಮಾಡ್ತಿದ್ದೆ. ಸೊ ಹಾಗಾಗಿ ಇದು ಫೈನಲ್, ಅಂದರೆ ರಾಮ ರಾವಣನನ್ನು ವಧೆ ಮಾಡಿದಂತಹ ದಿನ, ಪಾಂಡವರು ವನವಾಸದಿಂದ ಬಂದಂತಹ ದಿನ, ಮತ್ತು ದುರ್ಗಾದೇವಿ ಮಹಿಷಾಸುರನನ್ನು ವಧೆ ಮಾಡಿದಂತಹ ದಿನ ಇವತ್ತು ಮುಖ್ಯವಾದ ದಿನ ಅಂತಲೇ ಹೇಳ್ಬೋದು. ಸೊ ಹಾಗೆ ನಾನು 3 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಈಗ ನಾನು ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ಬೆಳಿಗ್ಗೆ 6 ಗಂಟೆ ಅಷ್ಟರಲ್ಲಿ ಪೂಜೆ ಮುಗಿಸಿದ್ರೆ 7 ಗಂಟೆಯಿಂದ 9 ಗಂಟೆವರೆಗೂ ಟೈಮು ತುಂಬಾ ಚೆನ್ನಾಗಿತ್ತು. ಆ ಟೈಮಲ್ಲೇ ಮಹಾರಾಜರು ಹೋಗಿ ಬನ್ನಿ ಮರದಲ್ಲಿ ಆ ಬನ್ನಿ ಸೊಪ್ಪು ಬರುತ್ತಲ್ಲ ಅದನ್ನು ಕತ್ತರಿಸೋದು, ಪೂಜೆ ಮಾಡೋದು. ಸೊ ಹಾಗಾಗಿ ಅದೇ ಟೈಮ್ಗೆ ನಾವು ಹೋಗಿ ಬನ್ನಿ ಮರ ಪೂಜೆ ಮಾಡೋಣ ಅಂತ ಹೇಳಿ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಮನೆಯಲ್ಲೂ ಪೂಜೆ ಕೂಡ ಎಲ್ಲ ಮುಗಿಸಿ ಈಗ ನಂತರ ನಾವು ನಮ್ಮೂರಲ್ಲೇ ಅಂದರೆ ನರಸೀಪುರದಲ್ಲೇ ಹರಳಿಕಟ್ಟೆ ಇದೆ. ಅಂದರೆ ಅಲ್ಲಿ ನಾಗರಕಲ್ಲುಗಳು, ಹರಳಿ ಮರ, ಬೇವಿನ ಮರ, ನೆಕ್ಸ್ಟು ಬನ್ನಿ ಮರ ಎಲ್ಲ ಇದೆ. ತುಂಬ ಪ್ರಸಿದ್ಧವಾದಂತಹ ಗುಂಜಾಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಸಂಗಮ ಹೊಳೆ ಎಲ್ಲನೂ ಕೂಡ ಅಲ್ಲಿ ತುಂಬಾ ಪವಿತ್ರ ಅಂತಲೇ ಹೇಳ್ಬೋದು. ಅಲ್ಲೇ ಬನ್ನಿ ಮರ ತುಂಬ ದೊಡ್ಡದಾದ ಮರ ಇದೆ. ಆ ಮರಕ್ಕೇ ಪೂಜೆ ಮಾಡೋಣ ಅಂತೇಳಿ ಸೊ ನಾವಿಲ್ಲಿಗೆ ಬಂದಿದ್ದೀವಿ. ಈಗ ಪ್ರೋಕ್ಷಣೆ ಮಾಡಬೇಕಲ್ವ ಮರದ ಸುತ್ತ ನೀರನ್ನ, ಹಾಗಾಗಿ ನದಿಲೇ ನೀರು ತಗೊಂಡು ಹೋಗೋಣ ಅಂದ್ಕೊಂಡು ಬಂದು ನದಿಲಿ ನೀರು ತಗೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ತುಂಬ ಪ್ರಸಿದ್ಧವಾದ ದೇವಾಲಯ ಅಂತಲೇ ಹೇಳ್ಬೋದು ಗುಂಜಾಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ. ಕಾಸಿಗಿಂತ ಒಂದು ಗುಲಗಂಜಿಯಷ್ಟು ಪವಿತ್ರವಾದ ದೇವರು ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಆಸೆಗಳನ್ನು ಈಡೇರಿಸುವಂಥ ದೇವರು ಅಂತಲೂ ಸಹ ಹೇಳ್ತಾರೆ. ಸೊ ನಾನು ನೀರನ್ನ ತಂದು ಈಗ ಪ್ರೋಕ್ಷಣೆ ಮಾಡ್ತಾಯಿದ್ದೀವಿ. ಬನ್ನಿ ಬಂಗಾರವಾಗಲಿ, ಬಾಳು ಬಂಗಾರವಾಗಲಿ ಅಂತಲೇ ಹೇಳ್ತಾರೆ. ಬನ್ನಿ ಮರಕ್ಕೆ ಬಂದು ನಾವು ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ಮತ್ತು ದುರ್ಗಾದೇವಿಯನ್ನು ನಾವು ಹರಿಹರರನ್ನು ನೆನೆಸ್ಕೊಂಡು ನಾನು 9 ದಿನದಿಂದ ವ್ರತ ಮಾಡಿದ್ದೀನಿ. ಆ ವ್ರತದ ಫಲವನ್ನು ಕೊಡಿ ನನಗೆ, ನಾನು ಏನು ಕೇಳ್ಕೊಂಡಿದ್ದೀನಿ ಅದನ್ನು ಈಡೇರಿಸಿ ನನಗೆ ಅಂತ ಕೇಳಿಕೊಂಡು ಜೋಡಿ ದೀಪವನ್ನು ಮರದ ಕೆಳಗಡೆ, ಅಂದರೆ ಬುಡದ ಕೆಳಗಡೆ ದೀಪವನ್ನು ಹಚ್ಚಿ ನಂತರ ಪೂಜೆ ಮಾಡುವಂಥದ್ದು. ಸಣ್ಣ ದೀಪ ತಂದು ಹಚ್ಚುವಂಥದ್ದು. ಹಚ್ಚುವಂಥವರು ನಿಂಬೆಹಣ್ಣು ಆರತಿನೂ ಕೂಡ ಮಾಡ್ತಾರೆ. ಯಾಕಂದರೆ ದುರ್ಗಾದೇವಿಯನ್ನು 9 ದಿನದಿಂದ ಪೂಜೆ ಮಾಡಿದ್ವಿ ಅಲ್ವ, ಹಾಗಾಗಿ ಹಚ್ತಾರೆ. ನೆಕ್ಸ್ಟು ಬೆಲ್ಲದ ಆರತಿನೂ ಸಹ ಮಾಡೋರು ಮಾಡ್ತಾರೆ. ಅಂದರೆ ಅವರವರ ಭಕ್ತಿಗನುಸಾರವಾಗಿ ಯಾವ ರೀತಿ ಪೂಜೆ ಮಾಡಿದ್ರು ಕೂಡ ಆ ದೇವರಿಗೆ ಸಲ್ಲುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಮರದಲ್ಲಿ ಪಾಂಡವರು ತಮ್ಮ ಆಯುಧಗಳನ್ನು ಇಟ್ಟು ವನವಾಸಕ್ಕೆ ಹೋಗಿದ್ರು. ಅವರು ವನವಾಸ ಮುಗಿದ ಮೇಲೆ ಬನ್ನಿ ಮರದಲ್ಲಿರುವಂಥ ಆಯುಧನ ತಂದು ಅವರು ಪೂಜೆ ಮಾಡಿದ್ರು ಅನ್ನೋದು ಒಂದು ಪ್ರತೀತಿ ಇದೆ. ಅಂದರೆ ಅದನ್ನು ನಾವು ಮಹಾಭಾರತದಲ್ಲಿ ನಾವು ನೋಡ್ಬೋದು. ಸೊ ಈಗ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಸೊ ನೈವೇದ್ಯಕ್ಕೆ ಅಂತ ತುಂಬ ಜನ ಪೊಂಗಲ್ ಮಾಡ್ಕೊಂಡು ಬರೋದು, ಪಂಚಾಮೃತ ನೈವೇದ್ಯ ಆ ರೀತಿ ಎಲ್ಲ ತಂದಿಡೋರು ಇಡ್ತಾರೆ. ಸೊ ನಾನು ಬಾಳೆಹಣ್ಣು ಪ್ರಸಾದವನ್ನು ಇಟ್ಟು ಪೂಜೆ ಮಾಡಿ ನಂತರ ಈಗ ನಾವು ಬನ್ನಿ ಮರದಲ್ಲಿ ಸೊಪ್ಪನ್ನ ಕಿತ್ಕೋತಾ ಇದ್ದೀವಿ. ಇದನ್ನು ತಗೊಂಡೋಗಿ ಮನೇಲಿ ಹಿರಿಯವರು ಯಾರಿರ್ತಾರೋ ಅವ್ರ ಕೈಗೆ ಕೊಟ್ಟು ನಾವು ನಮಸ್ಕಾರ ಮಾಡ್ಕೋಬೇಕು, ಅವರ ಆಶೀರ್ವಾದವನ್ನು ತಗೋಬೇಕು. ಸೊ ಇಲ್ಲ ಅಂದರೆ ಮನೇಲಿ ದೊಡ್ಡವರು ಇಲ್ಲ ಅಂದರೆ ದೇವ್ರ ಮನೇಲಿ ಇಟ್ಟು ನಾವು ಪೂಜೆ ಮಾಡಿ ನಂತರ ನಾವು ದುಡ್ಡನ್ನು ಇಡ್ತೀವಲ್ಲ ಆ ಪರ್ಸ್ಗೆ ಇಡುವಂಥದ್ದು. ಸೊ ಈಗ ನಾವು ಬನ್ನಿ ಮರಕ್ಕೆ ಪೂಜೆ ಎಲ್ಲ ಮಾಡಿ ನಂತರ ಪ್ರದಕ್ಷಿಣೆ ಎಲ್ಲ ಮಾಡಿ ಮುಗಿಸಿದ್ವಿ. ದೇವ್ರಿಗೂ ಕೂಡ ನೈವೇದ್ಯವನ್ನೆಲ್ಲ ಇಟ್ವಿ. ನಂತರ ನಾವು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಇರುವಂತಹ ಗುಂಜಾಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೋಗಿದ್ದು. ಸೊ ನಾವು ತುಂಬ ವೀಡಿಯೋದಲ್ಲಿ ಈ ದೇವಸ್ಥಾನದ ವಿಡಿಯೋ ನಾನು ಮಾಡಿದ್ದೀನಿ. ಸೊ ತುಂಬಾ ಪ್ರಸಿದ್ಧವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ನೀವು ಈ ಕಡೆ ಸೈಡ್ ಬಂದಾಗ ಈ ದೇವಸ್ಥಾನಕ್ಕೆ ಬನ್ನಿ. ಈ ದೇವಸ್ಥಾನದ ಏನಪ್ಪ ವಿಶೇಷತೆ ಅಂದರೆ, ಬೇರೆ ಕಡೆಯಿಂದ ಬಂದಂತಹ ಜನಗಳು ತಮ್ಮ ಆಸೆಗಳನ್ನು ಹೇಳ್ಕೊಂಡ್ರೆ ಬೇಗ ಈಡೇರಿಸ್ತಾರೆ ಅನ್ನೋದು ಒಂದು, ಆ ದೇವರು ಬೇಗ ಈಡೇರಿಸ್ತಾರೆ ಅನ್ನೋದು ಒಂದು ನಂಬಿಕೆ. ಸೊ ಅಲ್ಲಿ ನಾವು ದೇವರಿಗೆ ನಮಸ್ಕಾರ ಮಾಡಿ ಬಂದ್ವಿ. ಸೊ ಇದು ಬಂದು ಸಂಜೆ ವಿಡಿಯೋ. ಸಂಜೆ ಆ್ಯಸ್ it as ಪೂಜೆ ಎಲ್ಲ ಮಾಡಿಕೊಂಡು ಮಕ್ಕಳನ್ನ ಕರೆಸಿ ಕುಂಕುಮ ಕೊಟ್ಟು ಲಾಸ್ಟ್ ಡೇ ಅಲ್ವಾ, ನಾನು 9 ದಿನಕ್ಕೆ ಫೈನಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಲಾಸ್ಟ್ ದಿನ ಅಲ್ವಾ, ಈ ದಿನ ಕಂಪ್ಲೀಟ್ ಮಾಡಬೇಕು ಅಂತ ನಮ್ಮ ಮನೆ ಪಕ್ಕದಲ್ಲಿ ತುಂಬ ಚೆನ್ನಾಗಿ ನವರಾತ್ರಿ ಪೂಜೆಯನ್ನು ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಅವರು ಹೇಳ್ಕೊಟ್ರು ನನಗೆ ಆ ರೀತಿಯೇ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ನಾನು ಅದೇ ರೀತಿ ಫಾಲೋ ಮಾಡಿದೆ. ನಂತರ ನಾವು ಟಿವಿಯಲ್ಲಿ ನೋಡ್ತಾನೇ ಇದ್ವಿ. ಅವ್ರು ಹೇಳಿದ್ರು, ಈಗ ದಸರಾ ಉತ್ಸವ ಇದೆ ಅಲ್ವಾ, ಅಮ್ಮನವರ ಅಂಬಾರಿ ಉತ್ಸವ ಬನ್ನಿ ಮಂಟಪಕ್ಕೆ ಹೋದ್ಮೇಲೆ ನೀನು ದೀಪವನ್ನು ಅಲ್ಗಾಡಿಸ್ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿವರೆಗೂ ನಾನು ವೆಯ್ಟ್ ಮಾಡಿದೆ. ನಂತರ ಸಂಜೆ ಪೂಜೆನೂ ಮಾಡ್ಕೋತಾ ಇದ್ದೀನಿ. ಪ್ರತಿದಿನ ನಾನು ನವರಾತ್ರಿ ಶುರುವಾಗಿದ್ದಾಗಿಂದನೂ ಕೂಡ ಪ್ರತಿದಿನ ತುಳಸಿ ಕಟ್ಟೆಗೆ ಮತ್ತು ಮನೆ ಬಾಗಿಲಿಗೆ ದೀಪವನ್ನು ಇಡೋದಂತೂ ಮಾತ್ರ ನಾನು ಮರೆಯಲ್ಲ. ದೀಪ ಇಟ್ಟು ಪೂಜೆ ಮಾಡುವಂಥದ್ದು. ಸೊ ಮಕ್ಕಳು ಒಬ್ಬೊಬ್ಬರಾಗೆ ಬರ್ತಿದ್ರು, ಅವ್ರು ಬರೋವರೆಗೂ ಕೂಡ ಕುಂಕುಮ ಎಲ್ಲ ಕೊಟ್ಟು ಫೈನಲಿ ಬನ್ನಿ ಮಂಟಪಕ್ಕೆ ಅಮ್ಮನವರ ಉತ್ಸವ ಅಂದರೆ ಅಂಬಾರಿ ಅಲ್ಲಿವರೆಗೆ ಹೋದ್ಮೇಲೆ ಅಲ್ಲಿ ಕೂಡ ಪೂಜೆ ಶುರುವಾಗುತ್ತೆ. ಆ ಟೈಮಲ್ಲಿ ನಾನು ಕೂಡ ಆರತಿ ಎಲ್ಲ ಮಾಡಿ ಕೆಂಪಾರತಿಯನ್ನು ಮಾಡಬೇಕು ದೀಪಕ್ಕೆ. ನಾವು ಪೂಜೆನ ಸಮಾಪ್ತಿ ಮಾಡಬೇಕು ಅಂದರೆ ಕೆಂಪಾರತಿಯನ್ನು ಮಾಡಿ ಮುಗಿಸುವಂಥದ್ದು. ಸೊ ಹಾಗಾಗಿ ನಾನು ಆರತಿ ಎಲ್ಲ ಮಾಡಿ ಈಗ ನಾನು ಆ ದೇವಿಗೆ ಕೆಂಪಾರತಿಯನ್ನು ಮಾಡ್ತಾಯಿದ್ದೀನಿ. ಮಾಡುವಾಗ ನಾವು ಮೊದಲನೇ ದಿನ ನಾವು ಅಖಂಡ ದೀಪವನ್ನು ಹಚ್ಚಬೇಕಾದ್ರೆ ಏನನ್ನ ನಾವು ಕೇಳ್ಕೊಂಡಿದ್ವೋ ದೇವಿ ಹತ್ರ, ಈ ವರ್ಷ ನಮಗೆ ಅಕಸ್ಮಾತ್ ಏನೋ ಒಂದು ಕೆಲಸ ಆಗಬೇಕು, ಮನೆ ಕಟ್ಟಬೇಕು, ಇಲ್ಲಾಂದರೆ ಮನೆ ಚೆನ್ನಾಗಿ ನಡ್ಕೊಂಡು ಹೋಗಬೇಕು, ಏನೋ ಒಂದು ನಾವು ಕೇಳ್ಕೊಂಡಿರ್ತೀವಲ್ವ, ಅದನ್ನು ಆ ದೇವಿ ಹತ್ರ ಕೇಳಿಕೊಂಡು ದೀಪನ ಹಚ್ಚಬೇಕು. ಸೊ ನಾನು ಇಷ್ಟು ದಿನ ನಾನು ವ್ರತವನ್ನು ಮಾಡಿದೆ ಅಂತ ಹೇಳಿ ಕೇಳ್ಕೊಂಡೀಗ ದೇವರಿಗೆ ನಾನು ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ. ಫೈನಲಿ ನಾವು ಬೇಜಾರು ಮಾಡ್ಕೋಬಾರ್ದಂತೆ. ಏನಂದರೆ ನಾವು ದೇವ್ರನ್ನ ನಾನು ದೀಪನ ಇಟ್ಟಿರೋದೇನೆ ದೇವ್ರು ಕೂರಿಸ್ದಷ್ಟೇ ಸೂಕ್ಷ್ಮವಾಗಿ ನಾನು ಪೂಜೆನ ಮಾಡಿದ್ದೆ. ದೀಪನ ಅಲ್ಗಾಡಿಸ್ಬೇಕಾದ್ರೆ ತುಂಬಾ ಬೇಜಾರಾಯಿತು. ಇಷ್ಟು ದಿನ ಶ್ರದ್ಧೆಯಿಂದ 3 ಗಂಟೆಗೆ ಎದ್ದು ಪೂಜೆ ಮಾಡ್ತಿದ್ದೆ, ಇನ್ನು ನಾಳೆಯಿಂದ ಮಾಡೋಗಿಲ್ಲ, ಮಾಮೂಲಿ ದೀಪ ಹಚ್ಚಬೇಕಲ್ಲ ಅಂತ ಅನಿಸ್ತಿತ್ತು. ಫೈನಲಿ ನಾವು ಎಷ್ಟು ಮಾಡಬೇಕು ಅಷ್ಟೇ ಮಾಡಬೇಕಲ್ವ. ನಾವು ದೇವಿನ ಪೂಜೆ ಮಾಡಬೇಕಾದ್ರೆ ಬೇಜಾರು ಕೂಡ ಮಾಡ್ಕೋಬಾರ್ದಂತೆ. ಹಾಗಾಗಿ ದೇವ್ರ ಹತ್ರ ನಮ್ಮ ಕೋರಿಕೆ ಏನಿದೆಯೋ ಅದನ್ನು ಕೇಳಿಕೊಂಡು ಕೆಂಪಾರತಿಯನ್ನು ಮಾಡಿ, ನಾವು ಕೆಂಪಾರತಿ ಮಾಡ್ತೀವಲ್ವ, ಅದನ್ನು ಹಸಿರು ಗಿಡದ ಮೇಲೆ ಹಾಕಬೇಕು. ಸೊ ನಾನು ಅದೇ ರೀತಿ ಮಾಡಿ ನಂತರ ದೇವ್ರ ಹತ್ರ ನಾನು ಇನ್ನೊಂದು ಸರಿ ನನ್ನ ಕೋರಿಕೆನ ಕೇಳಿಕೊಂಡು ದೀಪನ 3 ಸಾರಿ ಅಲ್ಗಾಡಿಸ್ಬೇಕು. ಅಲ್ಗಾಡಿಸಿದಾಗ ಪೂಜೆ ಸಮಾಪ್ತಿ ಆಯಿತು, ನವರಾತ್ರಿ ನವದುರ್ಗೆಯರ ಪೂಜೆ ಸಮಾಪ್ತಿ ಆಯಿತು ಅಂತ ಅರ್ಥ ಹೇಳಿ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Okay friends, bye.